ಹರೇ ಶ್ರೀನಿವಾಸ, ನನ್ನ ಹೆಸರು ರಶ್ಮಿ ರಾವ್. ಮಠ ಇಲ್ಲಿ ಒಂದು 7-8 ವರ್ಷದಿಂದ ಓಪನ್ ಆದಾಗ್ಲಿಂದನೂ ನಾವು ನಿರಂತರ ಬರ್ತಾನೆ ಇದ್ದೀವಿ. ನಾವು ಮುಂಚೆ ಈ ಲೊಕ್ಯಾಲಿಟಿಗೆ ಬಂದಾಗ ನಿಜವಾಗ್ಲೂ ಒಂಥರ ಏನೋ ಒಂದು ಮಿಸ್ಸಿಂಗ್ ಅಂತ ಅನ್ನಿಸ್ತಾ ಇತ್ತು. ಈ ಮಠ ಸ್ಥಾಪನೆ ಆದಮೇಲಂತೂ ಈ ಪೂರ್ಣ ಪ್ರಜ್ಞಾ ನಗರಕ್ಕೇ ಒಂದು ಮೆರುಗು ತಂದಂಗಾಗಿದೆ. ಇಲ್ಲಿ ಭಕ್ತಾದಿಗಳಂತೂ ದಿನ ದಿನಕ್ಕೂ ಹೆಚ್ಚುತ್ತಾನೆ ಇದ್ದಾರೆ. ಯಾಕೆಂದರೆ ನಮ್ಮ ರಾಯರು ಇಲ್ಲಿರೋದು, ಇಲ್ಲಿ ರಾಯರಲ್ದೇ ಪ್ರಾಣ ದೇವರಿದ್ದಾರೆ, ಶ್ರೀನಿವಾಸ ದೇವರಿದ್ದಾರೆ, ಅನ್ನಪೂರ್ಣೇಶ್ವರಿ ದೇವಿ, ನವಗ್ರಹ, ಗಣಪತಿ. ನಾವೆಲ್ಲೂ ಹೋಗೋದೇ ಬೇಡ, ನಮಗೆಲ್ಲ ದೇವರು ಇಲ್ಲೇ ಸಿಕ್ಬಿಡ್ತಾರೆ. ನಿರಂತರ ಇಲ್ಲಿ ಹಲವಾರು ಸೇವೆಗಳನ್ನ ಮಾಡೋಕ್ಕೆ ಒಂದು ಅವಕಾಶ ಕೊಡ್ತಾರೆ. ಮಠದ ಮ್ಯಾನೇಜ್ಮೆಂಟ್ ಇರ್ಬೋದು ಅಷ್ಟೇ, ಎಲ್ಲ ಸ್ಟಾಫ್ ಕೂಡ ತುಂಬಾ ಕೋಆಪ್ರೇಟಿವ್ ಆಗಿದ್ದಾರೆ. ಸೊ ನಮಗಿದು ಒಂಥರ ಸೆಕೆಂಡ್ ಹೋಮ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ರೀತಿ ನಮಗೆ ಒಂದು ಆತ್ಮೀಯತೆ ನಮ್ಮ ಭಕ್ತಿ ಅಲ್ಲದೇ ಒಂದು ಆತ್ಮೀಯತೆ ಕೂಡ ಇಲ್ಲಿ ಬೆಳೆದ್ಬಿಟ್ಟಿದೆ. ಸೊ ಅದಲ್ಲದೆ ಇನ್ನೊಂದು ವಿಷಯ ಏನು ನಾನು ತುಂಬ ಹೆಮ್ಮೆ ಪಡ್ತೀನಿ, ನಾನು ಯಾವಾಗಲೂ ಇದು ನಮ್ಮ ಮಠ ಅಂತಲೇ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡೋದು. ಸೊ ಈ ನಮ್ಮ ಮಠದಲ್ಲಿ ಏನು ಒಂದು ಯಾವಾಗಲೂ ನಡೆಯುತ್ತೆ ಅಂದರೆ ಅದು ಎಲ್ಲರಿಗೂ ತಿಳಿದಿರೋ ವಿಷಯ, ನಿರಂತರ ಅನ್ನದಾನ ಸೇವೆ. ಎಂಥ ಕೋವಿಡ್ ಬಂದರೂ ಇಲ್ಲಿರೋ ಒಂದು ಅಡುಗೆ ಮನೆ ಅಲ್ಲಿ ಒಲೆ ಯಾವತ್ತೂ ಆರಲಿಲ್ಲ. ಬಡವ್ರಿಗೆ ಇರ್ಬೋದು ಅಥವಾ ಯಾರಿಗೆ ಇರ್ಬೋದು, ಎಲ್ಲಿ ಯಾರಿಗೆ ಒಂದು ನೀಡ್ ಅಂತ ಇದೆ ತಕ್ಷಣವೇ ಅಲ್ಲಿಗೆ ಸ್ಪಂದಿಸ್ತಾರೆ. ಸೊ ಇವ್ರದ್ದು ಒಂದು ಸ್ಪಿರಿಚುವಲ್ ಇನ್ಸ್ಟಿಟ್ಯೂಷನ್ ಅಲ್ಲದಲ್ದೇ ಒಂದು ಸೊಸೈಟಿಗೋಸ್ಕರ ಅವರ ರೆಸ್ಪಾನ್ಸಿಬಿಲಿಟಿ ಏನನ್ನೋದನ್ನು ಅವರು ನಿರಂತರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ವಿಷಯದಲ್ಲಿ ನನಗೆ ತುಂಬಾ ಹೆಮ್ಮೆ ಅನಿಸುತ್ತೆ. ನಾನು ಇಲ್ಲಿ ಒಬ್ಬ ಭಕ್ತಾದಿ, ಹಾಗೆ ನನ್ನ ಇಡೀ ಫ್ಯಾಮ್ಲಿ ಕೂಡ ಇಲ್ಲಿ ಬರ್ತಾನೆ ಇರ್ತೀವಿ. ಇದಲ್ಲದೆ ಎಷ್ಟೊಂದು ಕಲಾವಿದರಿಗೆ ಇಲ್ಲಿ ಒಂದು ವೇದಿಕೆ ಕಲ್ಪಿಸಿ ಕೊಟ್ಟಿದ್ದಾರೆ. ಯಾಕೆಂದರೆ ರಾಯರು ಎಂಥ ಒಂದು ವೀಣಾವಾದಕರು ಅನ್ನೋದು ಎಲ್ಲರಿಗೂ ಗೊತ್ತು, ಸರಸ್ವತಿ ಪುತ್ರರು ಅವರು. ಸೊ ಇಲ್ಲಿ ಅನ್ನದಾನ ಹೇಗೆ ಅನ್ನಪೂರ್ಣೇಶ್ವರಿ ಇಲ್ಲೇ ಇದ್ದಾರೆ, ಅದೇ ರೀತಿ ಒಂದು ಕಲಾವಿದರಿಗೆ ಕೂಡ ನಮ್ಮ ರಾಯರು ಇಲ್ಲಿ ತಮ್ಮ ಒಂದು ಅನುಗ್ರಹದೊಂದಿಗೆ ಇಲ್ಲಿ ಕಲಾವಿದರನ್ನು ತುಂಬ ಪೋಷಿಸಿದ್ದಾರೆ ಅನ್ನೋದು ಹೇಳೋದು ತಪ್ಪಾಗಲ್ಲ. ಯಾಕೆಂದರೆ ಇಲ್ಲಿ ಹಲವಾರು ರೀತಿಲಿ ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊತಾನೆ ಇರ್ತಾರೆ. ಎಷ್ಟೊಂದು ಕಲಾವಿದರಿಗೆ ಒಂದು ವೇದಿಕೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಯಾವ ಜಾತಿ ಮತ ಭೇದ ಇಲ್ಲದೇ ನಮ್ಮ ರಾಯರು ಹೆಂಗೆ ಈ ಕಲಿಯುಗದ ಕಾಮಧೇನು, ಹಾಗೆ ಇಲ್ಲಿ ನಮ್ಮ ಈ ಪೂರ್ಣ ಪ್ರಜ್ಞಾ ನಗರದ ಈ ರಾಯರ ಮಠ ಅಷ್ಟೇ ಒಂದು ಎಲ್ಲ ಜನಗಳಲ್ಲಿ ಎಲ್ಲರ ಮನೆ ಮನೆಗಳಲ್ಲಿ ಒಂದು ಅವ್ರದ್ದೇ ಆದಂಥ ಒಂದು ನೆಲ ಮಾಡ್ಕೊಂಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ತಾನೇ ಕಷ್ಟ ಇಲ್ಲ, ಎಲ್ಲರಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ ಮನುಷ್ಯಂಗೆ. ಆದರೆ ಇಲ್ಲಿ ಬಂದಂಥ ಯಾರೇ ಇರ್ಬೋದು, ಅವ್ರದ್ದು ಏನೇ ಒಂದು ಸಮಸ್ಯೆ ಇರ್ಬೋದು, ಭಕ್ತಿಯಿಂದ ನಮ್ಮ ರಾಯರನ್ನ ಬೇಡ್ಕೊಂಡ್ರೆ ಅವ್ರಿಗೆ ಖಂಡಿತ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನೋದು ಒಂದು ದೃಢ ನಂಬಿಕೆಯೊಂದಿಗೆ. ಯಾಕೆಂದರೆ ನಾನು ಬೇರೆಯವ್ರ ಮಾತು ಕೇಳಿ ಹೇಳ್ತಾ ಇಲ್ಲ, ಇದು ನನ್ನ ಸ್ವಂತ ಒಂದು ಅನುಭವದಿಂದ ಈ ಮಾತು ಹೇಳ್ತಾ ಇರೋದು. ಸೊ ಅವ್ರಿಗೆ ಖಂಡಿತ ಒಂದು ಪರಿಹಾರ, ಒಂದು ಮನಸ್ಸಿನ ನೆಮ್ಮದಿ. ಯಾಕೆಂದರೆ ಈಗ ಇರೋ ಒಂದು ಲೈಫ್ ಸ್ಟೈಲ್ನಲ್ಲಿ ನಾವೆಲ್ಲರೂ ಒಂದು ಇಷ್ಟಪಡೋದಂದರೆ ಮನಸ್ಸಿನ ನೆಮ್ಮದಿ, ಒಳ್ಳೆ ಆರೋಗ್ಯ. ಯಾಕೆಂದರೆ ಮುಂಚೆ ಎಲ್ಲರೂ ಹಣ ಹಣ ಅಂತ ಮೋಸ್ಟ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇವಾಗೆಲ್ಲ ಕಾಲ ಹೋಗಿದೆ. ಒಳ್ಳೆ ಆಯುರ್ ಆರೋಗ್ಯ ಆಯುಷ್ ಕೊಟ್ಟು ದೇವ್ರು ನಮ್ಗೆ ಕಾಪಾಡಲಿ ಅನ್ನೋ ಥರ ಆಗ್ಬಿಟ್ಟಿದೆ. ಅದಕ್ಕೆ ಯಾವತ್ತೂ ಓವರ್ ಆಲ್ ಒಂದು ಮನುಷ್ಯನಿಗೆ ಯಾವ ರೀತಿ ಒಂದು ಅವನು ನೆಮ್ಮದಿಯಾಗಿರ್ಬೋದು ಅನ್ನೋದು ಖಂಡಿತ ಸಿಗುತ್ತೆ. ಈಗ ಯಾರೇ ನಾನು ಎಷ್ಟೊಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀನಿ. ಅವಾಗೆಲ್ಲ ಹೊಸಬ್ರು ಬಂದವರೆಲ್ಲ ಎಂಥ ಒಂದು ಒಳ್ಳೆ ವೈಬ್ ಇದೆ, ಒಂದು ವೈಬ್ರೇಷನ್ ಇದೆ ಈ ಮಠದಲ್ಲಿ ಅಂತ ಹೇಳಿರೋರೇ ಹೆಚ್ಚು. ಸೊ ಆ ಒಂದು ಕಾನ್ಫಿಡೆನ್ಸಿಂದ ನಾನು ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಬನ್ನಿ, ನೀವು ಬನ್ನಿ, ನಿಮ್ಮ ಫ್ರೆಂಡ್ಸ್ನೂ ಕರ್ಕೊಂಡು ಬನ್ನಿ, ಫ್ಯಾಮ್ಲಿನೂ ಕರ್ಕೊಂಡು ಬನ್ನಿ. ಖಂಡಿತ ನೀವು ಯಾರೂ ಡಿಸಪಾಯಿಂಟ್ ಆಗಲ್ಲ ಅನ್ನೋದೊಂದು ನಂಬಿಕೆ ಒಂದು ಖಂಡಿತ ಇದೆ.